ಆತ್ಮೀಯ ಕಟ್ಟಡ ಕಾರ್ಮಿಕರಿಗೆ ನಮಸ್ಕಾರ. ನಾನು ಕಲಬುರಗಿ ಜಿಲ್ಲಾ ಯಡ್ರಾಮಿ ತಾಲೂಕು ಕರ್ನಾಟಕ ರಾಜ್ಯ ಕಟ್ಟಡ ಕಾರ್ಮಿಕರ ಸಂಚಾಲಕರಾಗಿ 3 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸುತ್ತಾ ಬಂದಿದ್ದೇನೆ. ಇದೀಗ ಕರ್ನಾಟಕ ರಾಜ್ಯ ಕಟ್ಟಡ ಕಾರ್ಮಿಕರ ಕೇಂದ್ರದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಎನ್.ಪಿ. ಸ್ವಾಮಿ ಸರ್ ಅವರು ಮತ್ತು ಉಪಾಧ್ಯಕ್ಷರಾದ ಶಂಕರ್ ಕಟ್ಟಿಸಂಗ ಅಣ್ಣನವರು ಸೇರಿ ನನ್ನನ್ನು ರಾಜ್ಯ ಕಾರ್ಯಕಾರಿ ಸದಸ್ಯರನ್ನಾಗಿ ನೇಮಕ ಮಾಡಿರುವ ತಮಗೆ ತುಂಬ ಹೃದಯ ಧನ್ಯವಾದಗಳನ್ನು ತಿಳಿಸುತ್ತಾ, ಕರ್ನಾಟಕ ರಾಜ್ಯ ಕಟ್ಟಡ ಕಾರ್ಮಿಕರ ಕೇಂದ್ರ ಯಡ್ರಾಮಿ ತಾಲೂಕು ವತಿಯಿಂದ ನಾನು 3 ವರ್ಷದ ಸೇವೆ ತಿಳಿಸುವುದಾದರೆ, ನಾನು ಹಲವಾರು ನಿಜವಾದ ಕಟ್ಟಡ ಕಾರ್ಮಿಕರಿಗೆ ಕಾರ್ಡು ನೋಂದಣಿಯನ್ನು ಮಾಡಿಸಲು ತಿಳಿಸಿದ್ದೇನೆ. ಅಲ್ಲದೆ ಕಾರ್ಮಿಕರ ಮಕ್ಕಳಿಗೆ ಮದುವೆ ಸೌಲಭ್ಯಗಳನ್ನು ನೀಡಲು ನಾವು ಒಂದು ಸಹಾಯ ಮಾಡಿದ್ದೇವೆ. ಅಲ್ಲದೆ ಡೆಲಿವರಿ ಅಂದರೆ ಹೆಣ್ಣು ಮಗುವಿನ ಜನನಕ್ಕೆ ಮೊದಲು 30,000 ಇತ್ತು, ಈಗ 50,000 ರೂಪಾಯಿ ಆಗಿದೆ. ಆಮೇಲೆ ಗಂಡು ಮಗುವಿಗೆ 20,000 ಇದ್ದಂಥದ್ದು 50,000. ಕಾರ್ಮಿಕರ ಇಲಾಖೆ ವತಿಯಿಂದ ಒಟ್ಟು 19 ಸೇವೆಗಳನ್ನು ನೀಡಲಾಗುತ್ತಿದೆ. ಆ ಸೌಲಭ್ಯಗಳಿಗೆ ನಾನು ತಾಲೂಕಿನಲ್ಲಿ ಕಟ್ಟಡ ಕಾರ್ಮಿಕರಿಗೆ, ಯಾವುದೇ ಕಟ್ಟಡ ಕಾರ್ಮಿಕರಿಗೆ ಆ ಸೇವೆಗಳ ಬಗ್ಗೆ ಮಾಹಿತಿ ನೀಡಿ ಅವರನ್ನು ಕಾರ್ಮಿಕರ ಇಲಾಖೆಯ ಸೌಲಭ್ಯಗಳನ್ನು ಪಡೆದುಕೊಳ್ಳಲು ತಿಳಿಸುವುದಲ್ಲದೆ ಅವರಿಗೆ ಆ ಸೌಲಭ್ಯಗಳು ತಲುಪುವಂತೆ, ನಿಜವಾದ ಕಟ್ಟಡ ಕಾರ್ಮಿಕರಿಗೆ ತಲುಪುವಂತೆ ನಾವು ಶ್ರಮಿಸುತ್ತಿದ್ದೇವೆ. ಇನ್ನು ಮುಂದೆ ಆದರೂ ನಾವು ರಾಜ್ಯ ಕಾರ್ಯಕಾರಿ ಸದಸ್ಯನಾಗಿ ಮಾಡಿರುವ ನನ್ನನ್ನು ಎಲ್ಲ ಕಾರ್ಮಿಕರಿಗೆ ತಿಳಿಸಿ, ಆ ಒಂದು ಕಾರ್ಮಿಕರ ಇಲಾಖೆ ಸೇವೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಿ ಆ ಸೌಲಭ್ಯಗಳನ್ನು ನಿಜವಾದ ಕಾರ್ಮಿಕರಿಗೆ ಸಿಗುವಂತೆ ನಾವು ಮಾಡಲು ರೆಡಿಯಾಗಿದ್ದೇವೆ. ಧನ್ಯವಾದಗಳು.
ಕೇಂದ್ರ ಸಮಿತಿಯ ಕಾರ್ಯಕಾರಿ ಸದಸ್ಯರುಗಳು, ಸಲಹೆಗಾರರು ಶ್ರೀ ಹಿರಿಯ ನಾಯಕರು, ಭದ್ರಾವತಿ ತಾಲೂಕು ಗೌರವ ಅಧ್ಯಕ್ಷರು ಸನ್ಮಾನ್ಯ ಶ್ರೀ ಅಂತೋಣಿ ಕ್ರೂಸ್ ಅವರು. ಮತ್ತೆ ನಮ್ಮ ರಸಲ್ ನಗರ ಶಾಖೆ ಬೆಂಗಳೂರು ಜಿಲ್ಲಾ ಮಟ್ಟದ ಶೇಖ್ ನೌಶದ್ ಅವರು. ಮತ್ತೆ ಕಲಬುರಗಿ ಜಿಲ್ಲಾ ವ್ಯಾಪ್ತಿಗೆ ಬರುವ ಯಡ್ರಾಮ್ ತಾಲೂಕಿನ ಪ್ರತಿನಿಧಿಗಳು ಶ್ರೀ ಹೊನ್ನಪ್ಪರವರು. ಮತ್ತೆ ರಾಯಚೂರು.